Implementation correct ಆಗ್ತಿಲ್ಲ, ಪಂಚಾಯತಿಗೆ ಹ್ಯಾಂಡ್ ಓವರ್ನು ಆಗಿಲ್ಲ ಅಂತ. ಈಗ Daily ನಾವು ಮಾಧ್ಯಮದಲ್ಲಿ ನೋಡ್ತೀವಿ, ವಾಟರ್ ಸಪ್ಲೈದು ಏನಾದ್ರು ಒಂದು ಇಶ್ಯೂ ಇರುತ್ತೆ.
Sir, total.
2 ವರ್ಷದ JJM ಆಗಿದೆ, ನೀರ್ ಬರ್ತಾ ಇಲ್ಲ. 3 ವರ್ಷದ JJM ಆಗಿದೆ, ನೀರ್ ಬರ್ತಾ ಇಲ್ಲ ಅಂತ ಅನ್ನೋದು.
Yes, sir.
ಬರೀ ಪಂಚಾಯತ್ ಮೇಲೆ ಹಾಕಕ್ಕಾಗಲ್ಲ. ಬರೀ ಪಂಚಾಯತ್ ಅಲ್ಲಿ ಇತ್ತು ಅಂತಂದ್ರೆ ಗ್ರಾಮಸ್ಥರು ಅಷ್ಟು ಕಂಪ್ಲೇಂಟ್ ಮಾಡ್ತಿರ್ಲಿಲ್ಲ. You saying only water man PDO ಅಂದಾನೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತೀರಿ ನೀವು.
Sir, ನಾವು
ಸೋರ್ಸ್ ಇದೆ ಅಲ್ಲಿ, ಎಲ್ಲ JJM infrastructure create ಆಗಿದೆ. ಅವ್ರು ಅದೇ ಕೇಳ್ತಾ ಇದ್ದಾರೆ ಈ source criticality, source sustainability and water quality.
Yes sir. Yes sir.
Source ಇದೆಯಾ ಫಸ್ಟ್ ಎಲ್ಲ ಕಡೆ?
Sir, sir.
Failure. ಮತ್ತೆ ನೀವು ಒಂದು ರಿಪೋರ್ಟ್ ಕೊಡ್ರಿ, ನಮ್ ಜಿಲ್ಲೆಯಲ್ಲಿ Jal Jeevan mission ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಆಗ್ತದೆ, ಎಲ್ಲೆಲ್ಲಿ ಅನುದಾನ ಬಿಡುಗಡೆ ಆಗಿದೆ, ಎಲ್ಲೆಲ್ಲಿ ಖರ್ಚಾಗ್ತದೆ, ಅಲ್ಲಿ ಸೋರ್ಸ್ ಏನಿದೆ ಅಂತ ಅನ್ನೋದು.
Yes sir. Yes sir.
Source finding committee, world source finding committee is constituted.
Yes, so some committee ಇದೆ sir.
Recommendation source finding committees ಎಲ್ಲಿದೆ?
ಸ್ಟಾರ್ಟಿಂಗ್ ಎಸ್ಟಿಮೇಟ್ ಮಾಡೋ ಹೊತ್ತಿಗೆ ಕೊಟ್ಟಿದ್ದಾರೆ ಸರ್. ಇನ್ನು 2021-22 ಕೊಟ್ಟಿದ್ದಾರೆ ಸರ್.
ಇದೇ ನಿಮ್ಮ ಹತ್ರ ರೆಕಮೆಂಡೇಶನ್ಸ್?
ಇದೆ ಸರ್.
ಆ ರೆಕಮೆಂಡೇಶನ್ಸ್ ಫಾಲೋ ಮಾಡಿದಾರ?
Yes sir, ಆ
Sustainability, because it's groundwater, it is not possible for anybody to say how sustainable the source will be ಅಂತ. ಆ ಪಾಸಿಬಲ್ ಸಲಿಕ್ಕಿಂದ ಎಲ್ಲ ಕಡೆ ನಮ್ಗೆ ನೀರಿನ ಇಶ್ಯೂ ಆಗ್ತದೆ. ಅದಕ್ಕೆ ನಾವು ಮಲ್ಟಿ ವಿಲೇಜ್ ಸ್ಕೀಮ್ ಇಂದ ನಾವು ಡೈರೆಕ್ಟ್ಲಿ ಇದರಿಂದ ನಾವು ತಗೋಬೇಕಂತ ಹೇಳ್ತೀವಿ. ಆ ತರ ಒಂದು ರಿಪೋರ್ಟ್ ಮಾಡ್ಬೇಕು ನೀವು.
ಅದೇ ಸರ್, ಅದೇ ರಿಪೋರ್ಟ್.
327 ಹ್ಯಾಬಿಟೇಷನ್ಸ್ ಇಲ್ಲಿ ಏನೂ ಸಮಸ್ಯೆ ಇಲ್ಲ. ಬರೀ ಔರಾದಿಗೆ ಅಷ್ಟೇ ಇಲ್ಲ, ನಾನು ಇಡೀ ಜಿಲ್ಲೆಯಲ್ಲಿ.
ಇಲ್ಲ ಸರ್. ಇಲ್ಲ sir, entire district 900 habitation sir.
Entire district 900 habitation under JJM, under Jal Jeevan Mission scheme.
Yes sir. Single village ಐದಾರು
ಅದರಲ್ಲಿ 327 ನೀವು 327 ಹ್ಯಾಬಿಟೇಷನ್ಸ್ ಪ್ರಾಬ್ಲಮ್ ಏನೂ ಬಂದಿಲ್ಲ?
ಟೇಕನ್ ಫ್ರಮ್ ಕಾರಂಜ. ಇಲ್ಲ ಸರ್, ಅಲ್ಲ, ಇನ್ನೂ ವರ್ಕ್ ಕಂಪ್ಲೀಟ್ ಆಗಿಲ್ಲ ಸರ್.
ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಆಗಿಲ್ಲ ಸರ್.
ಯಾವಾಗ ಸ್ಟಾರ್ಟ್ ಆಗಿದೆ ಇದು ವರ್ಕ್?
23-24 ಆಗಿದೆ ಸರ್.
ಯಾವಾಗ ಕಂಪ್ಲೀಟ್ ಆಗ್ಬೋದು? ಈ 327 ಹ್ಯಾಬಿಟೇಷನ್ ಅಲ್ಲಿ ಯಾವುದು ಕಂಪ್ಲೀಟ್ ಆಗಿಲ್ಲ?
ಇಲ್ಲ ಸರ್.
ಓಕೆ, ಕಂಪ್ಲೀಟ್ ಆಗಿರೋ ಎಷ್ಟು habitations?
ಒಂದು Single village are completed sir.
Single village ಎಲ್ಲ ಕಂಪ್ಲೀಟ್ ಆಗಿದೆ.
Yes, single sir.
ಇಂದು 620 ಎಷ್ಟ್ ಕಡೆ ನೀರ್ ಬರ್ತಾ ಇದೆ ಈಗ? 20ರಲ್ಲಿ ನೀವು ಯಾವ್ಯಾವ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀರಿ, 620ರಲ್ಲಿ ನೀವು ಸ್ಟಡಿ ಮಾಡಿದ್ದೀರೇನು ಎಷ್ಟಲ್ಲಿ ಯಾವ ಯಾವ ಹ್ಯಾಬಿಟೇಷನ್ ಅಲ್ಲಿ ನೀರ್ ಬರ್ತಾ ಇದೆ, ಬರ್ತಾ ಇಲ್ಲ ಅಂತ ಅನ್ನೋದು?
Yes sir. Yes sir, only some parts of Kalyan sir and in
Give me a figure, out of 620 ಎಷ್ಟು ಹ್ಯಾಬಿಟೇಷನ್ಸ್ ಗೆ ನೀರ್ ಬರ್ತಾ ಇಲ್ಲ ಅಂತ ಅನ್ನೋದು.
sir, ಹಾಗೆ ಒಂದು 40 ಇದಾವೆ ಸರ್.
ಬರೀ 40 ಅಷ್ಟೇ?
Yes sir, yes.
ಅಂದ್ರೆ 580 ಹ್ಯಾಬಿಟೇಷನ್ಸ್ ನೀರಿನ ಸಪ್ಲೈ ಕರೆಕ್ಟ್ ಆಗಿ ಹೋಗ್ತಾ ಇದೆ?
ಹೋಗ್ತಾ ಇದೆ sir.
I don't think that is a case.
Sir, actually
580 ಯಾರು ಬಿಲೀವ್ ಮಾಡಲ್ಲ. ಮಾಧ್ಯಮದಲ್ಲಿ ವರದಿ ಬರುತ್ತೆ, ಜನ ನಮ್ಗೆ ಬಂದ್ ಭೇಟಿ ಮಾಡ್ತಾರ, ಈ ನಮ್ಗೆ ನೀರ್ ಸಿಗ್ತಾ ಇಲ್ಲ ಅಂತ. It's not possible. ನೀವು ಕರೆಕ್ಟ್ ಆಗಿ ನೀವು ಅಸೆಸ್ಮೆಂಟ್ ಮಾಡಿಲ್ಲ ಅಂತ ಅನ್ಸುತ್ತೆ.
ONM.
ಅದರ ಪ್ರಕಾರ 580 ಹ್ಯಾಬಿಟೇಷನ್ಸ್ ಗೆ ನೀರ್ ಬರ್ತಾ ಇದೆ without any issue.
Yes sir.
List ಕೊಡ್ತೀರಾ?
Yes, ಇದೆ ಸರ್. ಟೋಟಲ್ ಇದೆ, ತರಿಸ್ಕೊಡ್ತೀನಿ ಸರ್, ಕಂಪ್ಲೀಟ್ ಇದೆ sir.
ಈಗಿದೆ ನಿಮ್ಮ ಹತ್ರ? ಹೀಗೆ ತರ್ಸ್ಕೊರಿ. ನಾವು ದಿಶಾ ಮೀಟಿಂಗ್ ಮುಗಿಯುವವರೆಗೆ List ತರ್ಸ್ಕೊರಿ, ಯಾವ್ಯಾವ ಹ್ಯಾಬಿಟೇಷನ್ಸ್ ಗೆ ನಿಮ್ ಸ್ಟಡಿ ಪ್ರಕಾರ ನೀರ್ ಬರ್ತಾ ಇದೆ, ಯಾವ್ಯಾವ ಹ್ಯಾಬಿಟೇಷನ್ಸ್ ನೀರ್ ಬರ್ತಾ ಇಲ್ಲ ಅಂತ ಅನ್ನೋದು.
Yes sir. Yes sir, yes, ಕೊಡ್ತೀನಿ ಸರ್.
Yes sir.
Question is, ಈಗ ನೀವೇನು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿದ್ದೀರಲ್ಲ, if the source not there, is that infrastructure is going to waste? ಎಲ್ಲೆಲ್ಲಿ ನೀವು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿದ್ದೀರಿ, ಅಲ್ಲಿ ಸೋರ್ಸ್ ನಮ್ಗೆ ನೀರ್ ಬರ್ತಾ ಇಲ್ಲ ಅಂತಂದ್ರೆ, is that infrastructure going for a waste? ಈಗ ನಾವು ಇನ್ಫ್ರಾಸ್ಟ್ರಕ್ಚರ್ JJM ಅಲ್ಲಿ ನೀವು ರೆಡಿ ಮಾಡಿದ್ದೀರಿ, will that be used for this multi village scheme also where you getting from Narayanpur dam?
Yes sir. Yes sir. Yes sir, yes.
Infrastructure.
Yes sir.
ಈಗ ಇನ್ಫ್ರಾಸ್ಟ್ರಕ್ಚರ್ ಎಲ್ಲೆಲ್ಲಿ ಪೈಪ್ ಹೊಡೆದವ, ನಮ್ಮಲ್ಲಿ ರೋಡ್ ಹಾಕಿಲ್ಲ, ಪೈಪ್ ಹಾಕಿದ್ರು ರೋಡ್ ಮಾಡಿಲ್ಲ ಅಂತ ಎಲ್ಲೆಲ್ಲಿ ಸಮಸ್ಯೆ ಅದಾವ?
Sir, ಈಗ ಅದನ್ನು
ಇಲ್ಲ, ನೀವು ಸ್ಟಡಿ ಮಾಡಿದ್ದೀರೇನು ಈ ಎಲ್ಲೆಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಹಾಳಾಗಿದೆ ಅಂತ ಅಂಬುದು?
ಎಸ್ ಸರ್. ಐದು ಸರ್.
ಆದ್ರೆ ವಾಟರ್ ಸಪ್ಲೈ ಎಲ್ಲಕ್ಕಿಂತ ಬಹಳ ದೊಡ್ಡ ಇಶ್ಯೂ ಅದ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ.
ಎಸ್ ಸರ್.
ಕರೆಕ್ಟ್ ಆಗಿ ಇನ್ನೂ ಮ್ಯಾನೇಜ್ ಆಗ್ತಾ ಇಲ್ಲ.
ನೆಕ್ಸ್ಟ್
ಎಕ್ಸೆಸ್ ಏನೇನ್ ಮಾಡತ್ತೀರಿ? ಈಗ ಒಂದ್ಸಲ ಪ್ಲಾನ್ ಆದ್ಮೇಲೆ ಎಕ್ಸೆಸ್ 50, ಎಕ್ಸೆಸ್ 100 ಅಂತ ತಗೋತಾ ಇದ್ರಲ್ಲ, ವಾಟರ್ ಕ್ವಾಲಿಟಿ ಎಷ್ಟ್ ಟೆಸ್ಟ್ ಮಾಡಿದಿರಿ, ಎಷ್ಟು ರಿಪೋರ್ಟ್ ಬಂದಿದೆ?
ಯಾವ ಸರ್? ಸರ್,
Interactive panchayat dash board portal ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ನಮ್ದು ಯಾಕ why is the logins low?
ಮಾಡಿದ್ದಾರೆ ಸರ್, ಬಟ್ ಸ್ಲೋ ಇದೆ Sir. ಅದು
ಏನಿದೆ ಇದರಲ್ಲಿ ಇಂಟರಾಕ್ಟಿವ್ ಪಂಚಾಯತ್ ಡ್ಯಾಶ್ ಬೋರ್ಡ್ ಪೋರ್ಟಲ್ ಅಲ್ಲಿ?
ಅವರೆಲ್ಲ PDO and ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಆಕ್ಸೆಸ್ ಯಾರ್ಯಾರು ಮಾಡ್ಬೋದು ಇದಕ್ಕೆ? ಬೇರೆ ಯಾರು ಇಲ್ಲ?
ಇಲ್ಲ ಸರ್. ಅಲ್ಲಿ VWC ಒಂದು ಅಧ್ಯಕ್ಷ ಕಮಿಟಿ ಇದೆ sir. They have to monitor.
I think ಜಾಸ್ತಿ ಬೀದರಲ್ಲಿ 171 ಲಾಗಿನ್ಸ್ ಆಗಿದೆ ಅಂತಂತಾರೆ.
Yes sir.
ಇರೋದೇ ನಮ್ಮಲ್ಲಿ 160, 170 panchayat, 180 panchayat.
182 panchayat sir.
ಹಂಗಿದ್ರೆ ಲೋ ಅಂತ ಬರಲ್ಲ. ಆಕ್ಸೆಸ್ ಯಾರ್ಯಾರಿಗೆ ಇರುತ್ತೆ, ಅದು ನಿಮ್ಗೆ ಮಾಹಿತಿ ಇದೆ?
Yes sir. PDO and VWC chairman sir.
ಮತ್ ಲೋ ಅಂತ ಹೆಂಗ್ ಬಂತು ಮತ್ತೆ?
ಇಲ್ಲಿವರೆಗೆ ಸ್ಲೋ ಆಗಿದೆ ನಮ್ಮ ಡಿಪಾರ್ಟ್ಮೆಂಟ್ ಸರ್.
ಸೋರ್ಸ್ ಸಸ್ಟೈನಬಿಲಿಟಿ ಕಮಿಟೀಸ್ ಆಗಿದಾವ, ಮಾಡ್ಬೇಕಲ್ಲ ಮತ್ತೆ.
ಹೌದು, ಮಾಡ್ಬೇಕು ಸರ್.
ಸೋರ್ಸ್ ಸಸ್ಟೈನಬಿಲಿಟಿ ಕಮಿಟೀಸ್ ಇಮಿಡಿಯೇಟ್ಲಿ ಮಾಡಿ ನಾವು ಯಾವ ರೀತಿ we can sustain our source ಅಂತ ಒಂದು ರಿಪೋರ್ಟ್ ಮಾಡಿ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ.
ಎಸ್ ಸರ್. ಸರಿ.
ಗೊತ್ತು, ಅದಕ್ಕೆ ಟೆಂಡರ್ ಸೆಲೆಕ್ಟಿಂಗ್ ಇವ್ರು ಕೇಳಬೇಕು. ಆದ್ರೆ ಇವ್ರು ಹೇಳೋದ್ ನಿಜಾನೇ ಅಲ್ಲ. ನಮ್ಮ ಜಿಲ್ಲೆಯಲ್ಲಿ ಕಮಿಟಿ ಆಯ್ತು ಅಂತಂದ್ರೆ at least it can be better implemented.
S.
ಕಮಿಟಿದಲ್ಲಿ ಯಾರ್ಯಾರು ಮೆಂಬರ್ಸ್, ಯಾರ್ಯಾರು ಮಾಡ್ತೀರಿ?